Hi friends, welcome to my YouTube channel. ಎಲ್ಲರೂ ಏನು ಮಾಡ್ತಿದ್ದೀರಾ? ಟೈಮ್ ಇವಾಗ ನಾಲ್ಕು ಗಂಟೆ. ನಾನು ನಾಲ್ಕು ಗಂಟೆಗೆ ಎದ್ದೇಳ್ಬೇಕು ಇವಾಗ, ಯಾಕೆಂದರೆ ನನ್ನ ಮಗ ಚಿಕ್ಕವನು ಎಸ್ ಎಲ್ ಸಿ, ಅವನು ಆರು ಗಂಟೆಗೆ ಹೋಗ್ತಾನೆ. ಅದರಿಂದ ನಾನು ಬೇಗ ಏಳಲೇಬೇಕು. ತಿಂಡಿ, ಸ್ನ್ಯಾಕ್ಸು, ಊಟಕ್ಕೆಲ್ಲ ರೆಡಿ ಮಾಡಿಕೊಡ್ಬೇಕು. ಇನ್ನು ಇವತ್ತು ನಾನು ಮಾಡ್ತಾಯಿದ್ದೀನಿ ಅವಲಕ್ಕಿ ಉಪ್ಪಿಟ್ಟು. ನಮ್ಮ ಮನೇಲಿ ಎಲ್ಲರಿಗೂ ಇಷ್ಟ ಅವಲಕ್ಕಿ ಉಪ್ಪಿಟ್ಟು. ಅದು ಜಾಸ್ತಿ ಮಾಡಲ್ಲ. ಈ ಮಾಡೋ ತಿಂಡಿಗಳಲ್ಲಿ ಇದೊಂದು ಬೆಸ್ಟು, ಇಷ್ಟಪಟ್ಟು ತಿಂತಾರೆ. ಇನ್ನೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ಕುಡಿಯೋಕ್ಕೆ ನೀರು ಬೇರೆ ಇಲ್ಲ, ನೀರು ಬೇರೆ ತರಕೋಬೇಕು. ನಮ್ಮ ದೊಡ್ಡ ಮಗ, ನಮ್ಮ ಮನೆಯವರು ನೈಟು ಹೋಗೋದು ಡ್ಯೂಟಿಗೆ, ಮಾರ್ಕೆಟ್ಗೆ ಹೋಗಿದ್ದಾರೆ. ಇನ್ನು ಅವ್ರು ಬರೋಷ್ಟರಲ್ಲಿ ಅವ್ರಿಗೂ ತಿಂಡಿ ಎಲ್ಲ ರೆಡಿ ಮಾಡಬೇಕಲ್ಲ. ಇನ್ನು ನಾನಂತೂ ಅಡುಗೆಗೆ ಯಾವುದೇ ಒಂದು ತಿಂಡಿ ಆಗಲಿ ಅಡುಗೆ ಆಗಲಿ ಗೋಡಂಬಿ ಇಲ್ಲದೆ ನಾನು ಮಾಡೋದೇ ಇಲ್ಲ. ಇನ್ನು ನೀರು ತೊಗೊಂಬರೋಕೊಂಟೆ. ಇನ್ನು ನೀರು ನಮ್ಮ ಮನೆ ಹತ್ರನೇ ಇರೋದು, ಪಕ್ಕದಲ್ಲೇ. ಅದಕ್ಕೆ ಹೆಲ್ಮೆಟ್ ಹಾಕೊಂಡೆ ಹೋಗ್ತಾ ಇದ್ದೀನಿ. ಹಂಗಂತ ಕಮೆಂಟ್ ಹಾಕ್ಬಿಟ್ಟಿರ ಮತ್ತೆ, ಅವ್ರು ಹಿಡಿತಾರೆ ಇವ್ರು ಇವ್ರು ಹಿಡಿತಾರೆ ಅಂತ. ಇನ್ನು ನೀರು ತೊಗೊಂಡು ಬಂದು ಇನ್ನೆಲ್ಲ ತಿಂಡಿಗೆ ರೆಡಿ ಮಾಡ್ತಾಯಿದ್ದೀನಿ ನೋಡಿ. ನಾನು ಅವಲಕ್ಕಿ ಉಪ್ಪಿಟ್ಟಿಗೆ ಇಷ್ಟೆಲ್ಲ ಹಾಕ್ತೀನಿ, ಏಕೆಂದರೆ ಅದು ರುಚಿ ಬರಬೇಕಲ್ವಾ. ಎಣ್ಣೆ ಜಾಸ್ತಿ ಹಾಕಲ್ಲ, ಬೇರೆ ಏನು ಹಾಕಲ್ಲ. ಇನ್ನು ಅಡುಗೆ ನೀವು ಯಾವುದೇ ಒಂದು ಸಾರು ಮಾಡಿ, ಇಲ್ಲ ತಿಂಡಿ ಮಾಡಿ, ಬಾತ್ಗಳು ಮಾಡಿ, ಒಣಮೆಣ್ಸಿನ್ಕಾಯಿ ಹಸಿಮೆಣ್ಸಿನ್ಕಾಯಿ ಎರಡೂ ಹಾಕಿ ನೋಡಿ, ಅದ್ರ ರುಚಿನೇ ಬೇರೆ. ಮೇನು ಉಪ್ಪು ಖಾರ ಹುಳಿನೇ ಅಡುಗೆಗೆ ರುಚಿ ಕೊಡೋದು. ಈ ಕಾ ಮೆಣಸಿನ್ಕಾಯಿ ಮತ್ತು ಹಸಿಮೆಣ್ಸಿನ್ಕಾಯಿ ಒಣಮೆಣ್ಸಿನ್ಕಾಯಿ ಎರಡೂ ಸಮ ಮಾಡಾಕಿ. ನಾವು ಹಸಿಮೆಣ್ಸಿನ್ಕಾಯಿ ತಿನ್ನೋದೇ ಇಲ್ಲ, ಇದು ಊರಿಗೆ ಹೋಗಿದ್ದು ಊರಿಂದ ತಂದಿರೋದ್ರಿಂದ ನಾನು ಹಾಕ್ತಾಯಿದ್ದೀನಿ. ಸಖತ್ತಾಗತ್ತೆ. ಇನ್ನು ರೆಡಿ ಆಯಿತು. ನನ್ನ ಮಗ ಸ್ನ್ಯಾಕ್ಸ್ಗೂ ನನಗೆ ಉಪ್ಪಿಟ್ಟೆ ಬೇಕಣಮ್ಮ ಅಂತ ಹೇಳಿದ್ದ, ಅದಕ್ಕೆ ಸ್ನ್ಯಾಕ್ಸ್ಗೂ ಉಪ್ಪಿಟ್ಟೆ ಕಟ್ಟಿ. ನಮ್ಮ ಅಮ್ಮಂಗೆ ತುಂಬ ಇಷ್ಟ ನಾನು ಮಾಡೋದು ಅವಲಕ್ಕಿ ಉಪ್ಪಿಟ್ಟು ಅಂದರೆ. ಅದಕ್ಕೆ ಅವ್ರಿಗೆ ಸ್ವಲ್ಪ ಬಾಕ್ಸ್ಗೆ ಹಾಕ್ಕೊಂಡು ಹೊರಟೆ, ಇಬ್ರಿಗೂ ಪ್ಯಾಕ್ ಮಾಡಿಕೊಂಡು. ಇನ್ನೇನು ಹೋಗ್ಬೇಕು ಅನ್ನೋ ಅಷ್ಟರಲ್ಲಿ ನಮ್ಮಪ್ಪ ಎಂಟ್ರಿ ಕೊಟ್ಟರು, ತಿಂಡಿ ಕೊಡಮ್ಮ ರೆಡಿಯಾಗಿದ್ರೆ ಅಂತ. ಇನ್ನು ಇದೆಲ್ಲನೂ ಗಾಡಿ ಮೇಲೆ ಇಟ್ಟು ಅವ್ರಿಗೆ ತಿಂಡಿ ಹಾಕ್ಕೊಟ್ಟೆ. ಅವ್ರು ತಿಂಡಿ ತಿಂದು ಇನ್ನೇನು ಹೊರಟರು, ಅಷ್ಟರಲ್ಲಿ ನನ್ನ ಮಗ ಮಾರ್ಕೆಟಿಂದ ಎಂಟ್ರಿ ಕೊಟ್ಟ. ಅವನು ಎಂಟು ಗಂಟೆ ಎಂಟೂವರೆ ಕಾಲೇಜ್ಗೆ ಹೋಗಬೇಕು. ಇನ್ನೇನು ಮಾಡೋದು, ಬಂದಿರೋದೇ ಲೇಟ್ ಆಗಿಬಿಟ್ಟಿತ್ತು. ಬಡ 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 ಅಂತ ಬಂದ. ನೋಡಿ, ಇದು ನಾವು ಮಾಡೋ ಕೆಲಸ, ನಾವು ಮಾಡೋ ವ್ಯಾಪಾರ ಇದು. ನಾನು ಸ್ಟಾಪ್ ಮಾಡಿದ್ದೀನಿ, ನಮ್ಮ ಮನೆಯವ್ರು ಮಾಡ್ತಾವ್ರೆ. ಇನ್ನು ಟೈಮ್ ಆಗಿತ್ತು, ಅವರು ಸ್ನಾನ ಮಾಡಲಿಲ್ಲ ನನ್ನ ಮಗ. ಕೈಕಾಲು ಮುಖ ತೊಳ್ಕೊಂಡು ಬಟ್ಟೆ ಹಾಕ್ಕೊಂಡು ರೆಡಿ ಆಗ್ತಾಯಿತ್ತು. ನಾನೇ ಅದಕ್ಕೆ ತಿಂಡಿ ತಿನ್ನಿಸಿ ಬಿಟ್ಬಿಟ್ಟು ಇನ್ನು ನಮ್ಮ ಅಮ್ಮರ ಮನೆಗೆ ಬಂದೆ. ನಮ್ಮ ಅಮ್ಮರಿಗೂ ತಿಂಡಿ ಹಾಕ್ಕೊಟ್ಟೆ. ಸಾರು ಮಾಡಿ ಎಲ್ಲ ರೆಡಿ ಮಾಡಿದ್ದೀನಿ ಅಂದ್ರಲ್ಲ, ಇನ್ನೇನು ಮಾಡೋದು. ಅವ್ರು ತಿಂಡಿ ತಿಂದು ಮುಗಿದ್ಮೇಲೆ ಎಲ್ಲರೂ ಕುತ್ಕೊಂಡ್ವಿ, ಸಾಂಬಾರು ಮಾಡೋಕ್ಕೆ ರೆಡಿ ಮಾಡ್ಕೊಂಡ್ವಿ. ಇನ್ನು ಇವ್ರಿಗೆ ಸ್ಕೂಲ್ ರಜಾ, ಅಡುಗೆ ಮನೆ ಸೇರ್ಕೊಂಡವ್ರೆ ಪಾಪ. ತುಂಬ ಒಳ್ಳೆ ಬುದ್ಧಿ ನನ್ನ ಮಕ್ಳದು, ಎಲ್ಲೂ ಆಡೋಕ್ಕೆ ಹೋಗಲ್ಲ ಏನಿಲ್ಲ. ನಾನು ಹೊರಟೆ ಅಂದರೆ ಅಡುಗೆ ಮನೆ ನಾನು ಸೇರ್ಕೊತೀನಿ, ನನ್ನ ಜೊತೆ ಇವ್ರು ಬರ್ತಾರೆ ಹೆಲ್ಪ್ ಮಾಡ್ತೀವಿ ಅಂತ. ನಾನು ಅಡುಗೆ ಮಾಡೋದೇ ನೋಡ್ಕೊಂಡು ಕಲಿತಾ ಇರ್ತಾರೆ, ತುಂಬ ಇಷ್ಟಪಡ್ತಾರೆ. ನನಗಂತೂ ತುಂಬ ಖುಷಿಯಾಗುತ್ತೆ ಮಕ್ಕಳು ಈ ಥರ ಬುದ್ಧಿ ಕಲ್ತ್ರೆ ಎಷ್ಟು ಚೆನ್ನಾಗಿರುತ್ತಲ್ವ. ಇನ್ನೆಲ್ಲ ಸೇರಿಕೊಂಡು ಕಾಳುಗಳು ಸುಲ್ಕೊಂಡು, ಬೆರಕೆ ಸೊಪ್ಪು, ಬೆರಕೆ ಹಸಿ ಕಾಳು ಹೆಂಗಾಗುತ್ತೆ ಸಾಂಬಾರು ಅಂದರೆ ಅದ್ರ ಕತೆ ಕೇಳಬಾರ್ದು, ಸಖತ್ತಾಗುತ್ತೆ. ಅವರೆಕಾಳಿದೆ, ತೊಗರಿಕಾಳಿದೆ, ಮತ್ತು ಬೀನ್ಸ್ ಕಾಳಿದೆ, ಹುಳ್ಳಿಕಾಳು, ಹುಳ್ಳಿ ಹುಳ್ಳಿಕಾಳು, ಹುರುಳಿಕಾಳು ಬೇರೆ ಹುಳ್ಳಿಕಾಳು ಬೇರೆ, ಗೊತ್ತಾಗುತ್ತಲ್ಲ ನಿಮಗೆ ಡಿಫೆನ್ಸು. ಇನ್ನು ರೆಡಿ ಮಾಡ್ಕೊಂಡು ನೀರು ಕಾಯಕ್ಕೆ ಇಕ್ಕೊಂಡು ಕಾಳೆಲ್ಲ ತೊಳೆದು ಹಾಕಿದೆ.
ನಾನು ಮಾಡೋ ನನಗೆ ಯಾಕಾದರೂ ಇಷ್ಟು ಚೆನ್ನಾಗಿ ಅಡುಗೆ ಮಾಡ್ತೀನೋ, ಸಾರು ಮಾಡ್ತೀನೋ ಅನ್ಸ್ಬಿಡ್ತೈತೆ. ನಮ್ಮಮ್ಮ ಬಾ ಮಾಡಿಕೊಡು, ಮಾ ಮಾಡಿಕೊಡು ಅಂತಾರೆ. ಇಲ್ಲಿ ನಮ್ಮ ಮನೇಲೂ ಮಾಡಬೇಕು, ಆ ಮನೇಲೂ ಮಾಡಬೇಕು. ಇನ್ನೆಲ್ಲ ಸೊಪ್ಪೆಲ್ಲ ತೊಳೆದು ಸೋಸಿ ಕ್ಲೀನಾಗಿ ಐದಾರು ಸಲ ರೆಡಿ ಮಾಡಿ ಇಟ್ಟಿದ್ರು ತೊಳೆದು. ನುಗ್ಗೆ ಸೊಪ್ಪೈತೆ, ಕುಂಬಳ ಸೊಪ್ಪೈತೆ, ಅಣ್ಣೆ ಸೊಪ್ಪೈತೆ, ಅರಿವೆ ಸೊಪ್ಪೈತೆ, ದಂಟಿನ ಸೊಪ್ಪೈತೆ, ಒಣಗೊನೆ ಸೊಪ್ಪೈತೆ, ಮತ್ತು ಅದೆಂಥದ್ದು ಇನ್ನೊಂದು ದೊಗ್ಲರ್ವೆ ಸೊಪ್ಪೈತೆ, ಮುಳ್ಳರ್ವೆ ಸೊಪ್ಪೈತೆ. ಒಂದು ಹನ್ನೆರಡು ಥರ ಸೊಪ್ಪು ರೆಡಿ ಮಾಡಿದ್ದೀನಿ ಅಂತ ಹೇಳ್ತಿತ್ತು ನಮ್ಮಮ್ಮ. ಇನ್ನು ಅದನ್ನೆಲ್ಲ ಬೇಯಿಸಿ ಸೊಪ್ಪು ಕಾಳೆಲ್ಲ ಬಸ್ತಿ ಅರ್ಕಲ್ ಮೇಲೆ ಈರುಳ್ಳಿ ಬೆಳ್ಳುಳ್ಳಿ ತೊಳೆದೆಲ್ಲ ಜಜ್ಜಿ ಸೊಪ್ಪು ಹುರ್ಕೊಂಡೆ ಒಂದು ಕಡೆ. ತೆಂಗಿನಕಾಯಿ ಹಾಕಿಲ್ಲ, ನಮ್ಮ ಅಮ್ಮಂಗೆ ಕೆಮ್ಮಾಗಿದೆ ಮತ್ತು ನನ್ನ ಮಗಂಗೊಬ್ಬಂಗೆ ಕೆಮ್ಮಾಗಿದೆ, ಅದಕ್ಕೆ ತೆಂಗಿನಕಾಯಿ ಸ್ಕಿಪ್ ಮಾಡಿದ್ದೀನಿ. ತೆಂಗಿನಕಾಯಿ ಹಾಕಿದ್ರೆ ಇನ್ನೂ ಸಖತ್ತಾಗಿರುತ್ತೆ. ಇನ್ನು ಒಣಮೆಣ್ಸಿನ್ಕಾಯಿ ಎಲ್ಲ ಹುರಿದು ಮಾಡಿಕೊಂಡೆ ಒಂದು ಕಡೆ, ಬೆಳ್ಳುಳ್ಳಿ ಸುಲ್ದು ಮಡಿಕೊಂಡೆ. ಇನ್ನು ಹುಣಸೆಹಣ್ಣು ಮಿಕ್ಸಿ ಜಾರ್ಗೆ ಹುರಿದಿರೋದ್ರಲ್ಲಿ ಸ್ವಲ್ಪ ಸೊಪ್ಪು ಕಾಳು ಹಾಕ್ಕೊಂಡು ಅದಕ್ಕೆ ನಮ್ಗೆ ಎಷ್ಟು ಬೇಕೋ ಅಷ್ಟು ಹುಣಸೆಹಣ್ಣು. ಇದು ಎರಡು ಮನೆಗೆ ಸಾರು. ಇವಾಗ ಮತ್ತೆ ಮಧ್ಯಾಹ್ನಕ್ಕೆ ಸಂಜೆಗೆ ನಾಲ್ಕು ನಾಲ್ಕು ಮನೆ ಅರ್ಥ ಅಲ್ಲಿಗೆ. ಇದು ನಾಲ್ಕು ಮನೆ ಸಾರು, ನಾಲ್ಕು ಟೈಮಿಗೆ ಸಾರು. ಅದರಿಂದ ಸ್ವಲ್ಪ ಎಲ್ಲ ಜಾಸ್ತಿನೇ ಹಾಕ್ತಾಯಿದ್ದೀನಿ ಕ್ವಾಂಟಿಟಿ. ನಮ್ಮ ಮನೇಲಿ ನಾಲ್ಕು ಜನ, ನಮ್ಮ ಅಮ್ಮನ ಮನೇಲಿ ನಾಲ್ಕು ಜನ ಇದ್ದೀವಿ. ಇನ್ನು ಇದಕ್ಕೆ ಟೊಮೊಟೊ ಬೇಯಿಸಿರೋದು, ಹುಳಿ ಟೊಮೊಟೊ ಸಖತ್ತಾಗಿರುತ್ತೆ. ಜೀರಿಗೆ ಒಂದೆರಡು ಸ್ಪೂನು, ಮೆಣಸು ನಾವು ಜಾಸ್ತಿ ಹಾಕಲ್ಲ. ಇದು ಖಾರ ಮೆಣಸಿನ್ಕಾಯಿ ಇಲ್ಲಾಂದರೆ ಮೆಣಸು ಸ್ವಲ್ಪ ಜಾಸ್ತಿ ಹಾಕಬೇಕು, ಖಾರ ಮೆಣಸಿನ್ಕಾಯಿ ಇದ್ದರೆ ಮೆಣಸು ಸ್ವಲ್ಪ ಕಮ್ಮಿ ಹಾಕಬೇಕು. ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳಿ. ಇನ್ನು ಫ್ರೆಶ್ ಆಗಿರೋದು ಹಸಿ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ತೊಳೆದ್ಬಿಟ್ಟು ತೊಳೆದು ಹಾಕಿ ರುಬ್ಬಿದ್ರೆ ನೋಡಿ ಈ ಥರ ಗಮ್ಮ ಗಮ್ಮ ಅಂತ ಇರುತ್ತೆ. ಒಂದು ಕಡೆ ಕೆತ್ತಿಟ್ಕೊಳ್ಳೋದು, ಸೊಪ್ಪು ನೀರು ಒಂದು ಕಡೆ ಒಂದು ಕಡೆ ಇರುತ್ತೆ. ಇನ್ನು ಇದ್ರ ಜೊತೆ ಕಾಂಬಿನೇಷನ್ನು ಮುದ್ದೆ, ಹಬ್ಬ ಬಾಯಲ್ಲಿ ನನಗೆ ನೀರು ಬರ್ತಾ ಇದೆ ನೋಡು. ಇಲ್ಲಿ ತಿಂತೀನಿ ಅಂತ ಗೊತ್ತಿದ್ರು ಇನ್ನು ನೋಡೋರು ನಿಮ್ಗೆ ಹೆಂಗಾಗುತ್ತೆ ಗೊತ್ತಿಲ್ಲ. ಬಿಸಿ ಮುದ್ದೆ ಮಾಡಿಕೊಂಡು ಸಾಂಬಾರೆಲ್ಲ ಪ್ಯಾಕ್ ಮಾಡಿ ಎಲ್ಲರಿಗೂ ಊಟಕ್ಕೆ ಹಾಕ್ಕೊಟ್ಟೆ, ಊಟ ಮಾಡಿದ್ರು. ನಾನು ಎರಡು ಮುದ್ದೆ ತಿನ್ನೋದು ನಿಮಗೆ ಗೊತ್ತೈತೆ. ನಮ್ಮಮ್ಮ ಮಕ್ಕೋಗಿತೈತೆ ಎರಡು ಮುದ್ದೆ ಹಾಕ್ಕೊಂಡ್ರೆ, ಅದಕ್ಕೆ ಎರಡು ಮುದ್ದೆ ಹಿಟ್ಟನ್ನ ಒಂದೇ ಮುದ್ದೆ ಕಟ್ಕೊಂಡು ಜಮಾಯಿಸ್ದೆ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನೀವು ಮಾಡ್ಕೊಂಡು ಊಟ ಮಾಡಿ. Tata, take care, bye bye.